ಮಂಗಳೂರು ಜಿಲ್ಲೆಯ ಪುತ್ತೂರಿನಲ್ಲಿರುವ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯವು ರೈತರಿಗೆ ಗೋಡಂಬಿ ಸಸಿಗಳ ಇತಿಹಾಸವನ್ನು ಪರಿಚಯಿಸಲು ಹೊಸದಾಗಿ ಕ್ಯೂಆರ್ ಕೋಡ್ ಆಧಾರಿತ ಟ್ರ್ಯಾಕಿಂಗ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದೆ. ಮೊಬೈಲ್ ಆಪ್ನಲ್ಲಿ ಇದು ಲಭ್ಯವಿದ್ದು, ಇದರಿಂದ ಗೋಡಂಬಿ ಹಾಗೂ ವಿವಿಧ ಹಣ್ಣಿನ ಗಿಡಗಳ ಬಗ್ಗೆ ಮಾಹಿತಿ ಸಿಗಲಿದೆ.
ಆದರೆ ಎಷ್ಟು ಜಾಗದಲ್ಲಿ ನಮ್ಮ ತಳಿ
ದೂರದರ್ಶನದೊಂದಿಗೆ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯದ ನಿರ್ದೇಶಕ ಡಾ ಜೆ ದಿನಕರ್ ಅಡಿಗ, ಈ ಹೊಸ ಪದ್ಧತಿಯಿಂದ ರೈತರು ಹಾಗೂ ಸಂಸ್ಥೆ ಇಬ್ಬರಿಗೂ ಪ್ರಯೋಜನವಿದೆ.
ಹರಡಿಕೊಂಡಿದೆ, ಏರಿಯಾ ವೈಸ್ ಎಷ್ಟಿದೆ, ಎಷ್ಟು ವಿಸ್ತೀರ್ಣವನ್ನು ಅದು ಕವರ್ ಮಾಡಿದೆ ಅಂತ ಯಾವ ಮಾಹಿತಿ ಕೂಡ
ಹೊಸ ಗುಣಮಟ್ಟದ ಗಿಡಗಳ ಮಾಹಿತಿ ಹಾಗೂ ಸಂಪೂರ್ಣ ವಿವರ ಈ ಮೂಲಕ ರೈತರಿಗೆ ಸಿಗಲಿದೆ.
ಹಾಗೆ ರೈತರಿಗೂ ಕೂಡ ಒಂದು ತಳಿ ತಗೊಂಡು ಹೋಗ್ತಾರೆ, ನೆಡ್ತಾರೆ.
ಇದೊಂದು ವಿನೂತನ ಪ್ರಯೋಗವಾಗಿದ್ದು, ತಜ್ಞರಾದ ಮೋಹನ್ ಮತ್ತು ತಂಡ ಇದನ್ನು ಅಭಿವೃದ್ಧಿಪಡಿಸಿದೆ ಎಂದು ತಿಳಿಸಿದರು.
ನೆಟ್ಟ ಮೇಲೆ ನಾನು ಎಲ್ಲಿಂದ ತಂದಿದ್ದು, ಯಾವ ತಳಿ, ಇದರ ಪರ್ಫಾರ್ಮೆನ್ಸ್ ಹೇಗೆ ಅನ್ನೋ ಬಗ್ಗೆ ಅವ್ರಿಗೆ ಮಾಹಿತಿ ಇರೋದಿಲ್ಲ. ಆ ಮಾಹಿತಿ ಫಾರ್ಮರ್ ಟ್ರ್ಯಾಕಿಂಗ್ ಸಿಸ್ಟಮಲ್ಲಿ ಸಿಗ್ತದೆ.
ಆದರೆ ಏನಾಗ್ತಿದೆ ಅಂತ ಹೇಳಿದರೆ, ರೈತರಿಗೆ ನರ್ಸರಿಯಲ್ಲಿ ತಗೊಂಡು ಹೋಗುವಾಗ ನೆನಪಿರುವಂತಹ ಏನು ಗಿಡಗಳು, ತಗೊಂಡು ನೆಟ್ಟ ಮೇಲೆ ಅದರ ತಳಿ ಇರ್ಬೋದು ಅಥವಾ ಹೊಸ ಹೊಸ ಹಣ್ಣಿನ ಗಿಡಗಳ ಮಾಹಿತಿ ಇರ್ಬೋದು, ಅದೆಲ್ಲ ಸಿಗೋದಿಲ್ಲ.
ಪುತ್ತೂರಿನ ಗೇರು ಸಂಶೋಧನಾ ನಿರ್ದೇಶನಾಲಯದ ವಿಜ್ಞಾನಿ ಡಾಕ್ಟರ್ ಮೋಹನ್, ಇದೊಂದು ಬಹುಪಯೋಗಿ ತಂತ್ರಾಂಶವಾಗಿದ್ದು, 23 ಕೇಂದ್ರಗಳಲ್ಲಿ ಅಳವಡಿಸಲಾಗಿದೆ. ದೇಶದೆಲ್ಲೆಡೆ ಗಿಡ ಖರೀದಿಸುವ ರೈತರ ಮಾಹಿತಿ ಪತ್ತೆ ಮಾಡಲು, ಗಿಡ ತಳಿ ಕೊಂಡು ಹೋದ ಕೃಷಿಕರ ಮಾಹಿತಿ, ಮಾರಾಟ ವಿವರ ಇತ್ಯಾದಿ ಮಾಹಿತಿ ಲಭ್ಯವಾಗಲಿದೆ ಎಂದು ತಿಳಿಸಿದರು.
ಅದಕ್ಕಾಗಿ ನಾವು ಒಂದು ತಂತ್ರಜ್ಞಾನವನ್ನು ಬಳಸಿಕೊಂಡು ಇದಕ್ಕೇನಾದರೂ ಒಂದು ಪರಿಹಾರ ಹುಡುಕಬೇಕು ಅಂತ ಹೇಳಿ ನಾವು ಹೊರಟಿದ್ದು. ಆ ನಿಟ್ಟಿನಲ್ಲಿ QR code ತಂತ್ರಜ್ಞಾನವನ್ನು ನಾವು ಆವಿಷ್ಕಾರ ಮಾಡಿದ್ದೇವೆ.
ಕ್ಲೌಡ್ ಬೇಸ್ಡ್ ಆದ ಕಾರಣ ನಾವು ಇಂಟರ್ನೆಟ್ಟಲ್ಲಿ ಅಂದರೆ ಸರ್ವರಲ್ಲಿ ಹೋಸ್ಟ್ ಮಾಡಿರ್ತೀವಿ.
ತಂತ್ರಾಂಶದ ವಿನ್ಯಾಸಕ ಜಿಜೋ ಜೋಸೆಫ್, ಈ ಹೊಸ ಪದ್ಧತಿಯಿಂದ ರೈತರಿಗೆ ತುಂಬಾ ಅನುಕೂಲವಾಗಲಿದೆ.
ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಈವನ್ ನರ್ಸರಿ ಅವರು ಯೂಸ್ ಮಾಡ್ತಾರೆ.
ಪ್ರಸ್ತುತ ತಂತ್ರಾಂಶ ಇಂಗ್ಲಿಷ್ನಲ್ಲಿದ್ದು, ಮುಂದಿನ ದಿನಗಳಲ್ಲಿ ಸ್ಥಳೀಯ ಭಾಷೆಗಳಲ್ಲೂ ಅಭಿವೃದ್ಧಿಪಡಿಸಲು ಪ್ರಯತ್ನಿಸಲಾಗುವುದು ಎಂದರು.
ಕಂಪ್ಯೂಟರ್ ಸಿಸ್ಟಮ್ ಏನಿಲ್ಲ, ಜಸ್ಟ್ ಒಂದು ಟ್ಯಾಬ್ ಮಾತ್ರ ಇಟ್ಕೊಂಡು ಅವರಿಗೆ ಎಲ್ಲ ಬಿಲ್ಲಿಂಗ್ ಸಿಸ್ಟಮು ಮತ್ತು ಮೊಬೈಲಲ್ಲೇ ಎಲ್ಲ ಬಿಲ್ಲಿಂಗ್ ಸಿಸ್ಟಮ್ ಮಾಡೋ ಥರ ಇದೆ ಅಪ್ಲಿಕೇಶನ್ಸ್. ಈಗ ಆ್ಯಕ್ಚುಲಿ ನಾವು ಇಂಗ್ಲೀಷಲ್ಲಿ ಮಾತ್ರ ಡೆವಲಪ್ ಮಾಡಿದ್ದೀವಿ. ಮತ್ತು ಫ್ಯೂಚರಲ್ಲಿ ನಾವು ಫರ್ದರ್ ರೀಜನಲ್ ಲ್ಯಾಂಗ್ವೇಜಸ್ಸಿಗೆ ಫೋಕಸ್ ಮಾಡಬೇಕು.